ಅವ್ರು ಕೇಳಿದ್ರಲ್ಲ ಈಗ.
ಹೌದ್.
ಅಮೋಘಸಿದ್ಧನ ಮಟ್ಟ ಮನೆ ಒಳಗೆ 12 ವರ್ಷ ತಪಸ್ಸು ಮಾಡ್ಯಾರ ಬಾರಿ ಎಲ್ಲಿ ಅಂತ ಕೇಳಿದ್ರು.
ಹೌದ್.
ಹಾಗೆ ನಿಮ್ಮಲ್ಲಿ ಮಾಳಿಂಗರಾಯನ ಮಟ್ಟ ಮನೆ ಒಳಗ ಒಬ್ಬ ಕಾಲ ಮ್ಯಾಲ ಮಾಡಿ
ಹೌದು. ಕಾಲ ಮ್ಯಾಲ ಮಾಡಿ
12 ವರ್ಷ ತಪಸ್ಸು ಮಾಡ್ಯಾನ.
ಹೌದು.
ಹೌದು ಬೆಳಿಗ್ಗೆ ಕಾಲ ಮ್ಯಾಲ ಮಾಡಿ 12 ವರ್ಷ ತಪಸ್ಸು ಮಾಡ್ಯಾನ. ಅವನ ಹೆಸರೇನು?
ಹೌದು ಹೌದು ಹೌದು. 12 ಕೇಳ್ರೆ 12.
ಹಾ, ಮಾಳಿಂಗರಾಯನ ಮಟ್ಟ ಮನೆ ಒಳಗ 12 ವರ್ಷ ಕಾಲ ಮ್ಯಾಲ ಮಾಡಿ ತಪಸ್ಸು ಮಾಡ್ಯಾನ.
ಹೌದ್.
ಅವನ ಹೆಸರೇನಂತಕ್ಕಂಥದ್ದು ಇದು ಒಂದ.
ಹೌದ್.
ಇನ್ನು ಜನರಲ್ ಆಗಿ ದೇವಿ ಜಾತ್ರೆ ನಡೆದದ.
ನಡ್ದದಲ್ರಿಪ್ಪ, ನಡ್ದದ.
ಆ ದೇವಿ ಇದ್ರ ಸಂಬಂಧಪಟ್ಟಂಗ,
ಏನ್ ಕೇಳ್ತೀರಿ?
ಈ ದೇವತೆಗಳಿಗೆ ಸಂಬಂಧಪಟ್ಟಂಗ ಒಂದು ಊರಾಗ ಮಧ್ಯರಾತ್ರಿ 12 ಗಂಟೆಕ,
ಹೌದ್. ಹೌದ್. ರಾತ್ರಿ ಬಾರಾಕ,
ಹಾ ಕರೆಕ್ಟ್ ರಾತ್ರಿ ಬಾರಕ ಒಂದು ದೇವಿಗೆ ಆ ದೇವತೆಗೆ ಬಲಿದಾನವನ್ನು ಮಾಡ್ತಾರ, ಬಲಿ ಕೊಡ್ತಾರ.
ಹೌದು, ಬಲಿ ಕೊಡ್ತಾರ.
ಯಾವ ದೇವತೆಗೆ ಮಧ್ಯರಾತ್ರಿ 12 ಗಂಟೆಗೆ? ಯಾಕಂದ್ರ ಎಷ್ಟೋ ಕಡೆ ದೇವರಿಗೆ ಬ್ಯಾಟ್ ಬೀಳ್ತಾವು, ಮುಂಜಾನೆ ಬೀಳ್ತಾವ, ಸಾಯಂಕಾಲ ಬೀಳ್ತಾವ, ಮಧ್ಯಾಹ್ನ ಬೀಳ್ತಾವ.
ಹೌದ್. ಖರೆ ರಾತ್ರಿ ಬಾರಾಕ ಎಲ್ಲಿ ಬೀಳಂಗಿಲ್ಲ.
ರಾತ್ರಿ ಬಾರಕ್ ಒಂದು ದೇವರಿಗೆ ಬೀಳ್ತಾವ. ಈಗ ಸದ್ಯಕ್ಕ ಬುಕ್ಕಾದಾಗ ಐತಿ, ಹೋಗಿ ನೋಡೋದ್ ಚಾಲ್ತಿವಿ.
ಹೌದು.
ಬರೇ ಹೋಗುದತ್ತನಕ ನಾವೇನೆ ಬೀಳೋದು ಬೇಡ.
ಹೌದ್.
ನಿಮಗೆ ಬುಕ್ಕ ಬೇಕಾದ ಪ್ರಸಂಗ ಬುಕ್ಕ ಕೊಡ್ತನು. ಆ ಯಾವ ದೇವಿಗೆ ಮಧ್ಯರಾತ್ರಿ 12 ಗಂಟೆಕ ಆ ದೇವತೆಗಳಿಗೆ ಬ್ಯಾಟಿಯನ್ನು ಬಲಿ ಮಾಡ್ತಾರ.
ಬುಕ್ಕ. ಹೌದ್.
ಮತ್ತ ಅದ ಯಾವೂರ ಯಾವ ದೇವಿಗೆ ಮಾಡ್ತಾರ?
ಬುಕ್ಕಾನು ಹೇಳೇ ಬಿಡ್ರಿ.
ಏ ಬುಕ್ಕ ಹೇಳೋದಲ್ಲ, ಹೇಳೋನು ಮುಂದಿನ ಸದ್ದಿಗೆ.
ಹೌದ್. ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಹೇಳಿದ್ರು ಅವ್ರು ಬಾ ಚಂದ ಒಂದು ಕತೆ ಹೇಳಿದ ತಾಸ ಮಾತಾಡಿದ್ರು ಮಾತು ಹೆಂಗಿರ್ಬೇಕು ಹೇಳ್ಯಾರ ಮಹಾತ್ಮರು.
ಹೌದ್. ಹೆಂಗಿರ್ಬೇಕು? ಏನತ್ತ?
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಸೋತ.
ಹುಚ್ಚರ ಎಚ್ಚರ ಮಾಡೈತಿ ಮಾತ, ಶಾಣ್ಯರಿಗೆ ಹುಚ್ಚ ಹಿಡಿಸೈತಿ ಮಾತ.
ಮಾತ.
ರಾಜನ ಅಧಿಕಾರ ಕೆಡ್ಸೈತಿ ಮಾತ, ತಿರ್ಕಾಗ ಅಧಿಕಾರ ಕೊಟ್ಟೈತಿ ಮಾತ.
ಹೌದು.
ಹೂವಿನಂಗ ಅರಳೈತಿ ಮಾತ, ಮುಳ್ಳಿ ನಂಗ ಚುಚ್ಚೈತಿ ಮಾತ.
ಸೈಡ.
ಏ ಮುಳ್ಳು ಸೈಡರ ಚುಚ್ಚಲಿ, ಎಲ್ಲರ ಚುಚ್ಚಲಿ, ಚುಚ್ಚುದೇ ಅದು.
ಹೌದು ಹೌದು.
ಬೇವಿನಕ್ಕಿಂತ ಕೈಯಾದ ಮಾತ, ಬೆಲ್ಲದಕ್ಕಿಂತ ಸಿಹಿಯಾದ ಮಾತ.
ಮಾತ ಮಾತ.
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಸೋತ ಸೋತ ಸೋತ.
ಅದಕ್ಕೆ ಹೇಳ್ಯಾರಲ್ಲ, ಇವತ್ತು ಮಾತು ಮಾತಾಡಿದ ಮಾತಿನೊಳಗ ಅರ್ಥ ಇರ್ಬೇಕು, ಗರ್ಭಿತವಾಗಿರ್ಬೇಕು.
ಹೌದ್.
ಮಾತ ನಾವು ಹಾಡು ಹಾಡ ಕೊಂತ ಜನರಿಗೆ ಸ್ಪಷ್ಟವಾಗಿ ತಿಳಿಬೇಕು.
ಹೌದ್. ಹೌದು ಹೌದು ಹೌದು.
ಅದಕ್ಕ ಹಂಗ ನಾವು ಹಸನಂಗೆ ಸತ್ಯ ಸಿದ್ಧರ ಸಿದ್ಧಾಂತಿಕೆಯನ್ನು ಇವತ್ತ ಬೆಳೆಸ್ಬೇಕಾಗ್ಯದ.
ಹೌದು.
ಸುಮ್ಮನೆ ಹಂಗೆ ಮಾತಾಡುದು, ಹಂಗೆ ಆಡುದು, ಹಿಂದಿನವ್ರಿಗೆ ಏನ್ ಗೊತ್ತಾಗ್ಲಾರ್ದಂಗ.
ಆ ಒದರಾಡಿ ಹೋದ್ರೆ ಎದಕ್ ಬರಲಿಲ್ಲ ನಾವ.
ಹೌದು ಹೌದು.
ಅದಕ್ಕ ಇನ್ನು ಬಹಳೇನು ಮಾತನಾಡಲಾರ್ದೆ ಆ ನಮ್ಮ ಕಾಲೇಜ್ ಪ್ರೊಫೆಸರ್ ಆಗಿರ್ತಕ್ಕಂಥವ್ರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಒಂದು ಕ್ಯಾಲಿ ಹಾಡತ್ತೇಳಿ ಈಗಾಗಲೇ ಹೇಳಕತ್ತಾರ.
ಹೌದು. ಹೌದು. ಹೌದು.